ಚರ್ಮದ ಕಾಂತಿ ಹೊಳೆಯಲು the best ಕ್ರೀಮನ್ನು ತಯಾರಿಸಿಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋಣ. ಕೃತಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಆ ಸೌಂದರ್ಯ ವರ್ಧಕಗಳನ್ನು ಚರ್ಮದ ಕಾಂತಿ ಹೆಚ್ಚಾಗಲಿಕ್ಕೆ ಬಳಸ್ತಾರೆ. ಆ ರಾಸಾಯನಿಕ ವಸ್ತುಗಳ ದುಷ್ಪರಿಣಾಮದಿಂದ ಸ್ಕಿನ್ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ. ಆಟೋ ಇಮ್ಯೂನ್ ಡಿಸೀಸ್ಗಳು ಬರಲಿಕ್ಕೆ ಅದು ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗ್ತಾ ಇದೆ. ನೋಡಿ, ಸ್ಕಿನ್ ಹೆಲ್ತ್ ನಮ್ಮ ನರ್ವಸ್ ಸಿಸ್ಟಮಿನ ಹೆಲ್ತನ್ನು, ಸರ್ಕ್ಯುಲೇಟರಿ ಸಿಸ್ಟಮಿನ ಹೆಲ್ತನ್ನು ಕೂಡ ಕಾಪಾಡ್ತಕ್ಕಂಥ ಒಂದು ದಿವ್ಯ ಶಕ್ತಿ ಅಂತ ಹೇಳ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಗಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಚರ್ಮದ ಕಾಂತಿ ಹೊಳೆಯಲು ಮನೆಯಲ್ಲೇ the best ಕ್ರೀಮನ್ನು ತಯಾರಿಸಿಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋಣ. ಇದನ್ನು ಮುಖಕ್ಕೂ ಹಚ್ಬೋದು, ಇಡೀ ಶರೀರಕ್ಕೂ ಹಚ್ಬೋದು. ಇದರಿಂದ ನಮ್ಮ ಸ್ಕಿನ್ನಲ್ಲಿ ಮುಖ್ಯವಾಗಿ ಮೆಲನಿನ್ ಪಿಗ್ಮೆಂಟ್ ಏನಾಗ್ತದೆ ಅಂದರೆ ಬ್ಯಾಲೆನ್ಸ್ ಇರ್ತದೆ. ಅದು ಬ್ಯಾಲೆನ್ಸ್ ಇತ್ತು ಅಂದರೆ ನಮ್ಮ ಶರೀರದಲ್ಲಿ ಏನ ಶರೀರದಲ್ಲಿ ಏನಾಗ್ತದೆ, ಸಂಪೂರ್ಣವಾಗಿ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ. ಅದರ ಜೊತೆಗೆ ಈ ಒಂದು ಅಪ್ಲಿಕೇಶನ್ ಕ್ರೀಮನ್ನು ನೀವು ಮನೆಯಲ್ಲೇ ಮಾಡಿಕೊಂಡು ಬಳಸೋದ್ರಿಂದ ನಮ್ಮ ಸ್ಕಿನ್ನಲ್ಲಿರ್ತಕ್ಕಂಥ ಜೀವಶಕ್ತಿ, ಅದು ನಮ್ಮ ಶರೀರದಲ್ಲಿ ಇಮ್ಯುನಿಟಿ ಪವರನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪ್ರಧಾನ ಶಕ್ತಿ. ಅದರೊಂದಿಗೆ ದೈಹಿಕ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ನಿನ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಚರ್ಮವನ್ನು ಬ್ಯಾರಿಯರ್ ಇಮ್ಯುನಿಟಿ ಅಂತ ಕರೀತಾರೆ. ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಮೂಲವಾಗಿ ಕ್ರಿಯಾಶೀಲವಾಗಬೇಕು ಅಂದರೆ ಸ್ಕಿನ್ ಹೆಲ್ತ್ ಚೆನ್ನಾಗಿರಬೇಕು ಅಂತ ಹಲವಾರು ಸಂಶೋಧನೆಗಳಿಂದ ದೃಢಪಟ್ಟಿದ್ದಾವೆ. ಹಾಗಾಗಿ ಚರ್ಮವನ್ನು ಇಟ್ಕೊಳ್ಳೋದು, ಚರ್ಮವನ್ನು ಚೆನ್ನಾಗಿಟ್ಟುಕೊಳ್ಳೋದು ಕೇವಲ ಸೌಂದರ್ಯ ಸೂಚಕವಲ್ಲ, ಅದು ಆರೋಗ್ಯದ ಒಂದು ಶಕ್ತಿನೂ ಕೂಡ ಹೌದು ಅಂತ ತಿಳ್ಕೋಬೇಕು. ಬಹಳ ಜನ ಕೃತಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಆ ಸೌಂದರ್ಯ ವರ್ಧಕಗಳನ್ನು ಚರ್ಮದ ಕಾಂತಿ ಹೆಚ್ಚಾಗಲಿಕ್ಕೆ ಬಳಸ್ತಾರೆ. ಆ ರಾಸಾಯನಿಕ ವಸ್ತುಗಳ ದುಷ್ಪರಿಣಾಮದಿಂದ ಸ್ಕಿನ್ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ. ಅದರಿಂದ ನಮ್ಮ ಶರೀರದಲ್ಲಿ ಪ್ರತಿರೋಧಕ ಶಕ್ತಿ, ಇಮ್ಯುನಿಟಿಯ ವ್ಯವಸ್ಥೆ ಹಾಳಾಗ್ತಾ ಇದೆ. ಆಟೋ ಇಮ್ಯೂನ್ ಡಿಸೀಸ್ಗಳು ಬರಲಿಕ್ಕೆ ಅದು ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗ್ತಾ ಇದೆ.
ನಮ್ಮ ಸ್ಕಿನ್ ಹೆಲ್ತ್ ಇದೆಯಲ್ಲ, ಆ ಸ್ಕಿನ್ ಹೆಲ್ತ್ ತುಂಬ ಚೆನ್ನಾಗಿ ಕ್ರಿಯಾಶೀಲವಾಗಿರ್ಬೇಕಂದ್ರೆ ಅದಕ್ಕೆ ನ್ಯಾಚುರಲ್ ಸಪ್ಲಿಮೆಂಟ್ಸ್ಗಳಿಂದ ಮಾತ್ರ ನಾವು ಪೋಷಣೆಯನ್ನು ಒದಗಿಸಬೇಕೇ ಹೊರತು ಈ ಕೆಮಿಕಲ್ ಕ್ರೀಮ್ಗಳನ್ನು, ಸೋಪ್ಗಳನ್ನು ಬಳಸೋದು ಅತ್ಯಂತ ಹಾನಿಕರ ಅಂತ ಹೇಳ್ಬೋದು. ಹಾಗಿದ್ರೆ ಡೈಲಿ ಸ್ನಾನ ಮಾಡ್ಲಿಕ್ಕೆ ಏನು ಮಾಡ್ಬೇಕಂದ್ರೆ, ಒಂದು ಕೆ ಜಿ ಕಡಲೆ ಹಿಟ್ಟು, ಒಂದು ಕಾಲು ಕೆ ಜಿ ಕಸ್ತೂರಿ ಅರಿಶಿನ, ಒಂದು ಕಾಲು ಕೆ ಜಿ ಮೆಂತ್ಯ ಪುಡಿ, ಇವೆಲ್ಲವನ್ನು ಸೇರಿಸಿ ಸ್ನಾನ ಚೂರ್ಣ ಮಾಡಿಟ್ಕೊಳ್ಳಿ. ಅದನ್ನೇ ಚೆನ್ನಾಗಿ ಹಾಲಿನಲ್ಲೋ ಅಥವಾ ನೀರಿನಲ್ಲಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಮೈ ತುಂಬ ಲೇಪಿಸಿ ನೀವು ಚೆನ್ನಾಗಿ ಉಜ್ಜಿ ಸ್ನಾನ ಮಾಡೋದ್ರಿಂದ ಚರ್ಮದ ಕಾಂತಿ ಅದ್ಭುತವಾಗಿ ಏನಾಗ್ತದೆ ಅಂದ್ರೆ ಹೊಳಿತದೆ. The best natural cream ಅಂತ ಹೇಳ್ಬೋದು ಇದನ್ನು. ಆ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಸ್ನಾನ ಮಾಡಬೇಕಾದ್ರೆ ಅದನ್ನ ಕ್ರೀಮ್ ಮಾಡ್ಕೊಳ್ಳೋದು. ನೀರು ನೀರು ಹಾಕ್ಬೋದು, ಹಾಲು ಹಾಕ್ಬೋದು, ಎಳ್ನೀರು ಹಾಕಿದ್ರೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ಹೊಳಪು ಬರ್ತದೆ ಚರ್ಮಕ್ಕೆ. ಯಾಕಂದರೆ ಮೆಂತ್ಯ ಮತ್ತು ಕಸ್ತೂರಿ ಅರಿಶಿನ ಹಾಗೂ ಕಡಲೆ ಹಿಟ್ಟು ನಮ್ಮ ಸ್ಕಿನ್ನಲ್ಲಿ ಆ್ಯಂಟಿ ಏಜಿಂಗ್ ಶಕ್ತಿಯನ್ನು ವೃದ್ಧಿಸುತ್ತೆ. ಅಂದರೆ ಚರ್ಮಕ್ಕೆ ಏಜ್ ಆಗದ ರೀತಿಯಲ್ಲಿ ನಮ್ಮ ಚರ್ಮ ಬೇಗ ಏನಾಗ್ತದೆ, ಕೆಲವ್ರದ್ದು ಚರ್ಮ ಮುದುಡ್ಕೊಳ್ತದೆ, ಏಜ್ಡ್ ಸ್ಕಿನ್ ಆಗಿ ಕಾಣಿಸುತ್ತೆ, ಚರ್ಮ ಎಲ್ಲ ಸುಕ್ಕಾಗುತ್ತೆ. ಅದನ್ನು ಬರದಂತೆ ತಡೀತದೆ. ನಮ್ಮ ಸ್ಕಿನ್ನಲ್ಲಿ ಏಜ್ ಫ್ಯಾಕ್ಟರ್ಸೇ ನಮಗೆ ವಯಸ್ಸಾಗಿದೆ ಅಂತಕ್ಕಂಥದ್ದೇ ಕಾಣೋದಿಲ್ಲ, ಅಷ್ಟು ಆ್ಯಂಟಿ ಏಜಿಂಗ್ ಆಗಿ ಇದು ಕೆಲಸ ಮಾಡ್ತದೆ. ಮತ್ತು ಸ್ಕಿನ್ ರೂಟ್ಸ್ಗಳನ್ನು ಇದು ಕ್ರಿಯಾಶೀಲವಾಗಿರ್ತದೆ, ಅಲ್ಲಿ ರಕ್ತ ಸಂಚಾರವನ್ನು ಸರಿ ಮಾಡುತ್ತೆ. ಆ ಸ್ಕಿನ್ ಸೆಲ್ಸನ್ನು, ಮುಖ್ಯವಾಗಿ ಸ್ಕಿನ್ ಸೆಲ್ಸ್ ಆರೋಗ್ಯವನ್ನು ಕಾಪಾಡಲಿಕ್ಕೆ ಈ ಒಂದು ಸ್ನಾನದ ಚೂರ್ಣ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೌಂದರ್ಯ ವರ್ಧಕದ ಶಕ್ತಿ ಈ ಕಡಲೆ ಹಿಟ್ಟಿಗೆ, ಆಮೇಲೆ ಕಸ್ತೂರಿ ಅರಿಶಿನಕ್ಕೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಮೆಂತ್ಯ ಪುಡಿಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ನ ಪ್ರಮಾಣ ಇದೆ, ಹಾಗೂ ಆ್ಯಂಟಿ ಫಂಗಲ್ನ ಸ್ವಭಾವಗಳು ಈ ಒಂದು ಚೂರ್ಣದಲ್ಲಿದೆ, ಹಾಗೂ ಆ್ಯಂಟಿ ಇನ್ಫೆಕ್ಷನ್ಸ್, ಆ ಒಂದು ಆ್ಯಂಟಿ ವೈರಲ್ ವ್ಯವಸ್ಥೆಯಲ್ಲಿ ನಮ್ಮ ಶರೀರಕ್ಕೆ, ನಮ್ಮ ಚರ್ಮಕ್ಕೆ ಏನಾದರೂ ವೈರಸ್ಗಳ ಹಾವಳಿಯಿಂದ ಇನ್ಫೆಕ್ಷನ್ಸ್ ಆಗ್ತಾ ಇದ್ರೆ ಅದನ್ನು ಕೂಡ ತಡಿತಕ್ಕಂಥ ಶಕ್ತಿ ಈ ಒಂದು ಸ್ನಾನದ ಚೂರ್ಣದಲ್ಲಿ ಇದೆ. ಆ್ಯಂಟಿ ಮೈಕ್ರೋಬಿಯಲ್ ಅಂತ ಹೇಳ್ಬೋದು. ಅಂದರೆ ನಮ್ಮ ಶರೀರಕ್ಕೆ ಈ ಒಂದು ಬ್ಯಾಕ್ಟೀರಿಯಾಗಳಿಂದ, ಚರ್ಮಕ್ಕೆ ಬ್ಯಾಕ್ಟೀರಿಯಾಗಳಿಂದ ಆಗ್ತಕ್ಕಂಥ ಹಾನಿಯನ್ನು ಕೂಡ ತಡಿತಕ್ಕಂಥ ಶಕ್ತಿ ಈ ಒಂದು ಚೂರ್ಣಕ್ಕಿದೆ. ಆ ಚೂರ್ಣವನ್ನು ಬಳಸ್ಕೊಂಡು ನೀವು ಪೇಸ್ಟ್ ಮಾಡ್ಬೋದು. ಯಾವುದ್ರಲ್ಲಿ ಅಂತ ಹೇಳಿದ್ದೀನಿ, ನೀರಾದರೂ ಬಳಸಿ, ಹಾಲಾದರೂ ಬಳಸಿ, ಎಳ್ನೀರಾದರೂ ಬಳಸಿ ಅದನ್ನು ಪೇಸ್ಟ್ ಮಾಡಿಕೊಂಡು ಕ್ರೀಮ್ ಮಾಡಿಕೊಂಡು ಮೈಗೆಲ್ಲ ಹಚ್ಚಿ ಸ್ನಾನ ಮಾಡೋದು. ಹಚ್ಚಬೇಕಾದ್ರೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಇನ್ನೂ ಚೆನ್ನಾಗಿ ಅದು ಏನು ಮಾಡುತ್ತೆ, ಚರ್ಮಕಾಂತಿಯನ್ನು ವೃದ್ಧಿಗೊಳಿಸ್ಲಿಕ್ಕೆ ಅದು ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಬರೀ ಪೇಸ್ಗೆ ಅಷ್ಟೇ ಅಂದರೆ ಪೇಸ್ಗೆ ಅಷ್ಟೇ ತಾವು ಅಪ್ಲೈ ಮಾಡ್ಕೋಬೋದು. ಇನ್ನಿದಾದ್ಮೇಲೆ ಇದು ಮುಖ್ಯವಾಗಿ ಸ್ಕಿನ್ ಅಲರ್ಜಿಗಳನ್ನು ಕೂಡ ತಡೀತದೆ. ತುಂಬ ಇಚ್ಚಿಂಗ್ ಆಗೋದು, ಆಮೇಲೆ ಚರ್ಮದಲ್ಲಿ ಪಿತ್ತದ ಗಂಧೆಗಳು ಬರೋದು, ಅರ್ಟಿಕೇರಿ ಅಂತ ಒಂದು ಸಮಸ್ಯೆ ಬರುತ್ತೆ. ಅಂತಹ ಸಮಸ್ಯೆಗಳನ್ನು ಬರದಂತೆ ಈ ಒಂದು ಪೇಸ್ಟ್ ಏನು ಮಾಡುತ್ತೆ, ತಡೀತದೆ. ಪ್ರಿವೆನ್ಷನ್ ಇದು. ಬಂದ ಮೇಲೆ ಅದಕ್ಕೆ ತುಂಬ ಜಾಸ್ತಿ ಆಯಿತು ಅಂದರೆ ಅದಕ್ಕೆ ಆಯುರ್ವೇದಿಕ್ ಔಷಧಿಗಳು ತೆಗೆದುಕೊಳ್ಬೇಕು. ಇದನ್ನು ಹಚ್ಚೋದ್ರಿಂದ ಅಂತಹ ಸಮಸ್ಯೆಗಳು ಚರ್ಮದಲ್ಲಿ ಬರೋದಿಲ್ಲ. ಇದಾದಮೇಲೆ ಮತ್ತೊಂದು ಮನೆ ಮದ್ದನ್ನು ಹೇಳ್ತೇನೆ. ನೆಕ್ಸ್ಟ್ ಮನೆ ಮದ್ದು ಚರ್ಮದ ಕಾಂತಿಯನ್ನು ವೃದ್ಧಿಸಲಿಕ್ಕೆ, ಪಾದದಿಂದ ತಲೆವರೆಗೆ, ತಲೆಯಿಂದ ಪಾದದವರೆಗೆ ಚರ್ಮದ ಕಾಂತಿಯನ್ನು ವೃದ್ಧಿಸುವ ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಅಲೋವೆರಾಕ್ಕಿದೆ. ಲೋಳೆ ಸರ. ಆ ಲೋಳೆ ಸರವನ್ನು ಏನು ಮಾಡಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಬಂದು ಅದರ ಸಮ ಪ್ರಮಾಣದಲ್ಲಿ ಏನು ಹಾಕಬೇಕು ಅಂತ ಹೇಳಿದ್ರೆ, ಅದರಲ್ಲಿ ಮುಲ್ತಾನಿ ಮಿಟ್ಟಿ ಅಂತ ಸಿಗುತ್ತೆ. ಆ ಮುಲ್ತಾನಿ ಮಿಟ್ಟಿಯನ್ನು ಹಾಕಬೇಕು. ಅಲೋವೆರಾ ಮತ್ತು ಮುಲ್ತಾನಿ ಮಿಟ್ಟಿ ಇವೆರಡನ್ನು ಸಮ ಪ್ರಮಾಣದಲ್ಲಿ ಸೇರಿಸ್ಬೇಕು. ಸೇರಿಸಿ ಅದನ್ನು ರುಬ್ಬೇಕು, ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಆಮೇಲೆ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಲು ಹಾಕ್ಬೋದು ಅಥವಾ ಎಳ್ನೀರು ಹಾಕ್ಬೋದು. ಚೆನ್ನಾಗಿ ಅದು ದ್ರಾವಣ ರೂಪದಲ್ಲಿ ಹಾಕ್ಬೇಕಂದ್ರೆ ಮೊದಲು ಪೇಸ್ಟ್ ಆಗಿರುತ್ತೆ, ಅದನ್ನು ಸ್ವಲ್ಪ ಏನಂತ ಹೇಳಿದ್ರೆ ದ್ರಾವಣ ರೂಪದಲ್ಲಿ ಸ್ವಲ್ಪ ದ್ರವ ರೂಪದಲ್ಲಿ ಆಗಬೇಕು ಅಂತ ಹೇಳಿದ್ರೆ, ಲಿಕ್ವಿಡ್ ಥರ ಆಗಬೇಕು ಅಂತ ಹೇಳಿದ್ರೆ, ಲಿಕ್ವಿಡ್ ಪೇಸ್ಟ್ ಥರ ಆಗಬೇಕಂದ್ರೆ ಸ್ವಲ್ಪ ಹಾಲು ಅಥವಾ ನೀರು ಹಾಕೋಬೋದು. ಆಮೇಲೆ ನಮ್ಗೆ ಎಷ್ಟು ಅದು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮೈಗೆಲ್ಲ ಲೇಪನ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆವರೆಗೂ ಅದನ್ನು ಹಾಗೇ ಬಿಟ್ಟು ಆಮೇಲೆ ಉಗುರು ಬೆಚ್ಚ ನೀರು ಅಥವಾ ತಣ್ಣೀರಿನಿಂದ ಸ್ನಾನ ಮಾಡೋದ್ರಿಂದ ಚರ್ಮ ತಕ್ಷಣವೇ ಆ ರಿಸಲ್ಟ್ ಗೊತ್ತಾಗುತ್ತೆ ನಮಗೆ. ಕಾಂತಿ ಹೆಚ್ಚಾಗುತ್ತೆ ಚರ್ಮದಲ್ಲಿ, ಬ್ರೈಟ್ನೆಸ್ ಹೆಚ್ಚಾಗುತ್ತೆ. ಚರ್ಮದ ವರ್ಣವನ್ನು ಚೇಂಜ್ ಮಾಡೋದಾಗೋದಿಲ್ಲ, ಅದು ನಮ್ಮ ಮೆಲನಿನ್ಗೆ ಅನುಗುಣವಾಗಿ ನಮ್ಮ ಚರ್ಮದ ವರ್ಣ ಫಿಕ್ಸ್ ಇರ್ತದೆ. ಆದರೆ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಬೋದು, ಬ್ರೈಟ್ನೆಸ್ ಹೆಚ್ಚಿಸ್ಬೋದು. ಆ ಬ್ರೈಟ್ನೆಸ್ಸನ್ನು ಸರಿಯಾಗಿ ನಾವು ಹೆಚ್ಚಿಸ್ಕೊಂಡಾಗ ಚರ್ಮದಲ್ಲಿ ಒಳಗಿನ ಪದರು ಅಂತ ಇರ್ತದಲ್ಲ, ಆ ಒಳಗಿನ ಪದರಿನಲ್ಲಿ ಸರಿಯಾಗಿ ಸರ್ಕ್ಯುಲೇಷನ್ ಆಗೋದ್ರ ಮೂಲಕ ನಮ್ಮ ಸೆನ್ಸಿಟಿವ್ ವ್ಯವಸ್ಥೆ, ಸೆನ್ಸರಿ ಆರ್ಗನ್ಸ್ಗಳ ವ್ಯವಸ್ಥೆ ಕ್ರಿಯಾಶೀಲವಾಗಿರ್ತದೆ. ಅದು ನಮ್ಮ ನರ್ವಸ್ ಸಿಸ್ಟಮ್ಗೆ ಅನ್ವಯಿಸುತ್ತೆ, ಅದು ನಮ್ಮ ಸರ್ಕ್ಯುಲೇಟರಿ ಸಿಸ್ಟಮ್ಗೆ ಅನ್ವಯಿಸುತ್ತೆ. ನೋಡಿ, ಸ್ಕಿನ್ ಹೆಲ್ತು ನಮ್ಮ ನರ್ವಸ್ ಸಿಸ್ಟಮಿನ ಹೆಲ್ತನ್ನು, ಸರ್ಕ್ಯುಲೇಟರಿ ಸಿಸ್ಟಮಿನ ಹೆಲ್ತನ್ನು ಕೂಡ ಕಾಪಾಡ್ತಕ್ಕಂಥ ಒಂದು ದಿವ್ಯ ಶಕ್ತಿ ಅಂತ ಹೇಳ್ಬೋದು. ಹಾಗೆ ಇದು ಎರಡನೇ ಮನೆ ಮದ್ದು. ಇದರಲ್ಲೂ ಕೂಡ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿಗಳು ಹೆಚ್ಚಾಗಿರೋದ್ರಿಂದ ನಮ್ಮನ್ನಿದು ತಾರುಣ್ಯ ಭರಿತವಾಗಿ ಕಾಣಿಸ್ಲಿಕ್ಕೆ ಒಂದು ಶಕ್ತಿಯನ್ನು ತುಂಬುತ್ತದೆ. ಎಷ್ಟೇ ವಯಸ್ಸಾದರೂ ಕೂಡ ಯೌವನದ ಒಂದು ತಾರುಣ್ಯದ ಒಂದು ಶಕ್ತಿ ನಮ್ಮ ದೇಹದಲ್ಲಿ ಹೊರಹೊಮ್ಮುತ್ತಾ ಇರ್ತದೆ. ಇದಾದ ಮೇಲೆ ಮತ್ತೊಂದು ಮನೆ ಮದ್ದನ್ನು ನಾವು ನೋಡೋದಾದರೆ ಈ ಹಾಲು. ಹಾಲು the best cleansing agent ಅಂತ ಹೇಳ್ಬೋದು. ಭಾಳ ವೇಗವಾಗಿ ಟಾಕ್ಸಿಸ್ ಟಾಕ್ಸಿಸಿಟಿ ಅನ್ನೋದು ತೆಗೀತದೆ. ಟಾಕ್ಸಿನ್ ಅಂದರೆ ಹೊಲಸು. ಹೇರ್ ರೂಟ್ಸ್ಗಳಲ್ಲಿ, ಆ ಒಂದು ಸ್ಕಿನ್ನಿನ ಒಂದು ಹೇರ್ ರೂಟ್ಸ್ಗಳಲ್ಲಿ ಏನಾಗಿರ್ತದೆ ಅಂದರೆ ಟಾಕ್ಸಿನ್ ಜಮಾ ಆಗಿರ್ತದೆ. ಅದೇ ಏನಾಗುತ್ತೆ, ಕೆಲವೊಮ್ಮೆ ಸ್ಕಿನ್ ಡಿಸೀಸ್ಗೆ ಕಾರಣ ಆಗುತ್ತೆ. ಮತ್ತದು ಸ್ಕಿನ್ನಿನ ಒಂದು ಏಜಿಂಗ್ ಪ್ರೊಸೆಸನ್ನು ಸ್ಪೀಡ್ ಮಾಡಲಿಕ್ಕೆ ಅದು ಕಾರಣ ಆಗುತ್ತೆ. ಆವಾಗ ಬೇಗ ಚರ್ಮ ಸುಕ್ಕಾಗುತ್ತೆ. ಅದಕ್ಕಾಗಿ ಆ ಸ್ಕಿನ್ ರೂಟ್ಗಳನ್ನು, ಹೇರ್ ರೂಟ್ಸ್ಗಳನ್ನು ಕಂಪ್ಲೀಟಾಗಿ ಡಿಟಾಕ್ಸ್ ಮಾಡಿ ಬ್ರೈಟ್ನೆಸ್ಸನ್ನು ವೇಗವಾಗಿ ಹೆಚ್ಚಿಸ್ತಕ್ಕಂಥ ಶಕ್ತಿ ಈ ಒಂದು ಹಾಲಿಗಿದೆ. ಅದಕ್ಕೆ ಹಿಂದಿಯಲ್ಲಿ ಒಂದು ಮಾತಿದೆ, ದೂದೋ ನಹಾವೋ ಪೂತೋ ಫಲೋ ಅಂತೇಳಿ. ಅಂದರೆ ನಾವು ಹಾಲಿನ ಸ್ನಾನ ಮಾಡೋದ್ರಿಂದ ಮಕ್ಕಳ ಹಾಗೆ ನಾವು ಬೆಳಿಬೋದು. ಅಂದರೆ ಮಕ್ಕಳನ್ನ ನಾವು ಪಡಿಬೋದು ಅಂತ ಹೇಳಿದ್ರೆ ಮಕ್ಕಳ ಹಾಗೆ ನಮ್ಮ ಶರೀರವನ್ನು ಪಡಿಬೋದು ಅಂತ. ದೂದೋ ನಹಾವೋ ಪೂತೋ ಫಲೋ ಅಂದರೆ ಬರೀ ಹಾಲಿನ ಸ್ನಾನ ಮಾಡಿದ್ರೆ ಮಕ್ಕಳನ್ನ ನಾವು ಹಡಿಬೋದು, ಮಕ್ಕಳನ್ನ ನಾವು ಮಕ್ಕಳಿಗೆ ಜನ್ಮ ಕೊಡ್ಬೋದು ಅಂತಲ್ಲ, ನಾವು ಮಕ್ಕಳಾಗುವುದು ಅಂತ. ನಮ್ಮ ದೇಹವನ್ನೇ ಮಕ್ಕಳಾಗಿ ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿ ಈ ಒಂದು ಹಾಲಿಗಿದೆ. ಮಕ್ಕಳ ಚರ್ಮ ಹೆಂಗಿರ್ತದೆ, ಮಕ್ಕಳು ನೋಡಿದ್ರೆ ನಮಗೆ ಮುದ್ದಾಡಬೇಕು, ಮಕ್ಕಳಿಗೆ ಮುತ್ತು ಕೊಡ್ಬೇಕನ್ಸುತ್ತೆ. ಯಾಕೆಂದ್ರೆ ಚರ್ಮದಲ್ಲೇ ಬ್ರೈಟ್ನೆಸ್ ಇರುತ್ತೆ, ಆ ಒಂದು ಶಕ್ತಿ ಇರ್ತದೆ, ಕಾಂತಿ ಇರ್ತದೆ. ಮಕ್ಕಳ ಚರ್ಮ ಎಷ್ಟು ಸ್ಮೂತ್ ಆಗಿರ್ತದೆ, ಎಷ್ಟು ಹೊಳಪಿರ್ತದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಆ ಒಂದು ಮನಸ್ಸಿನ ಒಂದು ವಿಚಾರಗಳು ಕೂಡ. ಅದು ಮನಸ್ಸಿನಲ್ಲಿ ಕಲ್ಮಶಗಳು ಮಕ್ಕಳಲ್ಲಿ ಇರೋದಿಲ್ಲ. ಅದಕ್ಕೆ ನಾವು ಕೂಡ ಮಕ್ಕಳಂಗೆ ಆಗ್ತೇವೆ ಅಂತ ಈ ಒಂದು ಗಾದೆ ಮಾತಿನ ಅರ್ಥ, ದೂದೋ ನಹಾವು ಪೂತೋಫಲ ಅಂತೇಳಿ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಮಗುವಿನ ಶಕ್ತಿಯನ್ನು ನಾವು ಫಲನಗೊಳಿಸ್ಬೇಕಂದ್ರೆ, ಜಾಗೃತಗೊಳಿಸ್ಕೋಬೇಕಂದ್ರೆ ಹಾಲು ಅಂದ್ರೆ ಏನ್ ಮಾಡುತ್ತಂದ್ರೆ ನಮ್ಮ ಚರ್ಮವನ್ನ ಇದು ತುಂಬಾ ಚೆನ್ನಾಗಿ ನರಿಶ್ಮೆಂಟ್ ಮಾಡ್ತದೆ, ಮೃದುತ್ವ ಮಾಡ್ತದೆ, ಆಮೇಲೆ ಡಿಟಾಕ್ಸ್ ಮಾಡ್ತದೆ. ಚರ್ಮದ ಒಂದು ಕಾಂತಿ ಹೆಚ್ಚಾಗುವಲ್ಲಿ ಹಾಗೂ ಚರ್ಮ ಸ್ವಚ್ಛವಾಗುವಲ್ಲಿ, ಚರ್ಮದಲ್ಲಿ ಆರೋಗ್ಯದ ಶಕ್ತಿ ವೃದ್ಧಿಯಾಗುವಲ್ಲಿ ಇದು ಬಹಳ ದೊಡ್ಡ ಕೆಲಸವನ್ನ ವಹಿಸ್ತದೆ. ಅದಕ್ಕಾಗಿ ಏನ್ ಮಾಡ್ಬೇಕಂದ್ರೆ ಹಾಲನ್ನು ಚೆನ್ನಾಗಿ ಮೈಗೆಲ್ಲ ಚೆನ್ನಾಗಿ ಉಜ್ಜಿ ಆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ಕಡಲೆ ಹಿಟ್ಟಿನಿಂದ ಅಥವಾ ಮುಲ್ತಾನಿ ಮಿಟ್ಟಿಯಿಂದ ಅಥವಾ ಅಂಟ್ವಾಳಕಾಯಿಯಿಂದ ಸ್ನಾನ ಮಾಡ್ಬೇಕು. ಅಥವಾ ನಾನು ಹೇಳಿದ್ನಲ್ಲ ಮೊದಲು ಸ್ನಾನ ಚೂರ್ಣ, ಆ ಸ್ನಾನ ಚೂರ್ಣದಿಂದ ಸ್ನಾನ ಮಾಡೋದು. ಇಷ್ಟು ಮಾಡಿ ಅದ್ಭುತವಾಗಿ ನಿಮ್ಮ ಕಾಂತಿ ಚರ್ಮದಲ್ಲಿ ವೃದ್ಧಿಯಾಗೋದನ್ನು ನೀವು ಕಾಣಬಹುದು. ಇನ್ನ ನಾಲ್ಕನೇ ಮನೆ ಮದ್ದು ಅಂತ ಹೇಳಿದರೆ ನೀವು ಯಾವುದೇ ನಿಮ್ಮ ಮನೆಯಲ್ಲಿ ಹಣ್ಣು ಅಥವಾ ತರಕಾರಿ ಸಿಪ್ಪೆ ಅವನ್ನ ಬಿಸಾಕ್ಬಾರ್ದು. ತರಕಾರಿ ಸಿಪ್ಪೆ ತೆಗೆದ್ರೆ ಅಥವಾ ಹಣ್ಣು ಏನಾದರೂ ಇದ್ದರೆ ಅದನ್ನ ಬಿಸಾಕ್ಬಾರ್ದು. ಅದನ್ನೇ ಚೆನ್ನಾಗಿ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ರುಬ್ಬಿ ಪೇಸ್ಟ್ ತಯಾರಿಸ್ಕೋಬೇಕು. ಆ ಪೇಸ್ಟನ್ನು ಮೈಗೆಲ್ಲ ಲೇಪನ ಮಾಡಿ ನೀವು ಸ್ನಾನ ಮಾಡಿದ್ರೆ ನೋಡಿ, ವೇಸ್ಟ್ ಅಂತ ಬಿಸಾಕ್ತಾ ಇರ್ತೇವೆ. ಆ ಸಿಪ್ಪೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಕಿನ್ ಪ್ರೊಡಕ್ಷನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೆಡಿಸಿನಲ್ ಅಂಶಗಳು ಇರ್ತಾವಲ್ಲಿ. ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ, ಆಮೇಲೆ ಅದರಲ್ಲಿರ್ತಕ್ಕಂಥದ್ದು ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ, ಹಾಗೂ ಅದರಲ್ಲಿ ಹಲವಾರು ವಿಟಮಿನ್ಸ್ಗಳು, ಮಿನರಲ್ಸ್ಗಳು, ಪ್ರೋಟೀನ್ ಅಂಶಗಳು, ಫೈಬರ್ನ ಅಂಶಗಳೆಲ್ಲ ಇರ್ತವೆ. ಅವೆಲ್ಲ ನಮ್ಮ ಚರ್ಮಕ್ಕೆ ಬಹಳ ಅತ್ಯದ್ಭುತವಾಗಿ ಪೋಷಣೆ ನೀಡೋದ್ರ ಜೊತೆಗೆ ಚರ್ಮದ ಒಳಗಿರ್ತಕ್ಕಂಥ ಆ ಒಂದು ಟಾಕ್ಸಿಸಿಟಿನ ಸ್ವಚ್ಛ ಮಾಡಿ ಚರ್ಮದ ಕಾಂತಿಯನ್ನು ವೃದ್ಧಿಸ್ಲಿಕ್ಕೆ ಅವು ಹೆಲ್ಪ್ ಮಾಡ್ತವೆ. ಎಲ್ಲ ತರಕಾರಿಗಳ ಸಿಪ್ಪೆಗಳಲ್ಲಿ ಹಾಗೆ. ಈಗ ಆರೆಂಜ್ ತಿಂತೀರಿ, ಆರೆಂಜ್ ಸಿಪ್ಪೆ ಒಗಿಬಾರ್ದು. ಅದನ್ನ ಆರೆಂಜ್ ಆಗಿರ್ಬೋದು, ಮೋಸಂಬಿ ಆಗಿರ್ಬೋದು, ಕೆಲವೊಂದಿಷ್ಟು ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಆ ಪೌಡ್ರನ್ನು ಕೂಡ ನೀವು ಲೇಪನ ರೂಪದಲ್ಲಿ ನೀರು ಹಾಕಿ ಕಲಸ್ಕೊಂಡು ಬಳಸ್ಬೋದು. ಇಲ್ಲಾಂದ್ರೆ ಫ್ರೆಶ್ ಆಗಿಯೇ ಆ ಸಿಪ್ಪೆನ ಮಿಕ್ಸಿಗೆ ಹಾಕಿ ಪೇಸ್ಟ್ ಥರ ಮಾಡ್ಕೊಂಡು ಕೂಡ ಬಳಸ್ಬೋದು. ಹಾಗೆ ಆಮೇಲೆ ಕೆಲವರು ಹೀರೆಕಾಯಿ ತುರಿದು ಮೇಲಿಂದೆಲ್ಲ ತೆಗೆದಿರ್ತಾರೆ, ಅದನ್ನು ಕೂಡ ನೀವು ಏನು ಮಾಡ್ಬೋದು ಅಂದರೆ ಪೇಸ್ಟ್ ಮಾಡ್ಕೊಂಡು ಬಳಸ್ಬೋದು. ಬಾಳೆಹಣ್ಣಿನ ಸಿಪ್ಪೆ, ಪಪ್ಪಾಯ ಹಣ್ಣಿನ ಸಿಪ್ಪೆ, ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಅಲ್ವಾ, ಸೋರೆಕಾಯಿ ಸಿಪ್ಪೆ ತೆಗೆದು ಕೆಲವು ಜನ ಮಾಡ್ತಾರೆ, ಬೂದು ಕುಂಬಳಕಾಯಿ ಸಿಪ್ಪೆ ತೆಗೆದು ಕೆಲವು ಜನ ಪಲ್ಯ ಮಾಡ್ತಾರೆ. ಒಟ್ಟಿನಲ್ಲಿ ಯಾವುದನ್ನು ಸಿಪ್ಪೆ ತೆಗಿತೀರ, ಸಿಪ್ಪೆ ಈ ಸೋರೆಕಾಯಿ ಬೂದು ಕುಂಬಳಕಾಯಿ ತೆಗೆದೇ ಮಾಡಿದ್ರೆ ನಡೀತದೆ. ಹಾಗೆ ಇದನ್ನು ನೀವು ಸರಿಯಾಗಿ ತಿಳ್ಕೊಬೇಕು. ಈಗ ಅವರೆಕಾಳು ತೆಗೆದು ಆಮೇಲೆ ಸಿಪ್ಪೆ ತೆಗಿತೀರ, ಆ ಸಿಪ್ಪೆನೇ ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನ ಮೈಗೆ ಲೇಪಿಸೋದು. ಆಲೂಗಡ್ಡೆ ಸಿಪ್ಪೆ ತೆಗಿತೀರ, ಆ ಸಿಪ್ಪೆನೇ ಲೇಪನ ಮಾಡೋದು, ಪೇಸ್ಟ್ ಮಾಡಿ. ಹೀಗೆ ಯಾವುದೇ ತರಕಾರಿ ನೀವು ಸಿಪ್ಪೆ ತೆಗಿತೀರ ಅಂದರೆ ಎಲ್ಲ ತರಕಾರಿಗಳನ್ನು ನಾವು ಹೆಸರಿಸಲಿಕ್ಕೆ ಕಷ್ಟ ಆಗುತ್ತೆ ಇಲ್ಲಿ. ನೀವು ಯಾವ ತರಕಾರಿ ಸಿಪ್ಪೆ ತೆಗೆದು, ಯಾವುದು ಹಣ್ಣಿನ ಸಿಪ್ಪೆ ತೆಗೆದು ಸೇವನೆ ಮಾಡ್ತೀರ ಅಂಥವೆಲ್ಲವನ್ನು ನೀವು ಏನು ಮಾಡಬೇಕು, ರುಬ್ಬಿ ಪೇಸ್ಟ್ ಮಾಡಿ ಲೇಪನ ಮಾಡ್ಕೋಬೇಕು. ಅದ್ಭುತವಾಗಿ ಚರ್ಮದ ವರ್ಣ ಕಾಂತಿ ವೃದ್ಧಿಯಾಗುತ್ತೆ. ಆಮೇಲೆ ಹೊಟ್ಟೆ ಸ್ವಚ್ಛವಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಹೊಟ್ಟೆ ಸ್ವಚ್ಛ ಇಲ್ಲ ಅಂದ್ರೆ ನಾವು ಎಕ್ಸ್ಟರ್ನಲ್ ಲೇಪನ ಎಷ್ಟೇ ಮಾಡಿದ್ರು ಕೂಡ ಉಪಯೋಗ ಇಲ್ಲ. ಅದಕ್ಕೆ ಹೊಟ್ಟೆ ಸ್ವಚ್ಛವಾಗಿರ್ಬೇಕಂದ್ರೆ ಹರಳೆಣ್ಣೆ ಸೇವಿಸ್ಬೋದು. ಬಿಸಿನೀರನ್ನ ಒಂದೆರಡು ಚಮಚ ರಾತ್ರಿ ಮಲಗೋ ಟೈಮಲ್ಲಿ ಒಂದು ಬಿಸಿನೀರು ಒಂದು ಗ್ಲಾಸ್ ನೀರಲ್ಲಿ ಒಂದೆರಡು ಮೂರು ಚಮಚ ಹರಳೆಣ್ಣೆ ಹಾಕ್ಬೋದು, ಹಾಕಿ ಸೇವನೆ ಮಾಡ್ಬೋದು. ಅಥವಾ ಒಂದೆರಡು ಮೂರು ಚಮಚ ತುಪ್ಪ ಹಾಕಿ ಸೇವನೆ ಮಾಡ್ಬೋದು. ಅಥವಾ ಏನಂತ ಹೇಳಿದ್ರೆ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೆ ಹೊಟ್ಟೆ ಎಲ್ಲ ಕಂಪ್ಲೀಟ್ ಕ್ಲೀನ್ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಚರ್ಮಕ್ಕೂ ಕೂಡ ಆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಬಹಳ ಅದ್ಭುತವಾಗಿ ಕಾಂತಿಯನ್ನು ಹೆಚ್ಚಿಸುತ್ತೆ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಸ್ಕಿನ್ಗೆ ಒಂದು ಆಪ್ತ ರಕ್ಷಕ ಅಂತ ಹೇಳ್ಬೋದು, the best ಅಂತ ಹೇಳ್ಬೋದು ಅದಕ್ಕೆ. ನಮ್ಮ ಸ್ಕಿನ್ ಸೆಲ್ಸ್ಗಳು ಬೇಗ ಬೇಗ ಡಿಜನ್ರೇಷನ್ ಆಗಿ ತೊಂದರೆ ಆಗ್ತಾ ಇರ್ತದೆ. ಅದರಿಂದ ಸ್ಕಿನ್ ಟ್ಯಾಗು, ಪಿಗ್ಮೆಂಟೇಷನ್ ಇವೆಲ್ಲ ಬರ್ತಾ ಇರ್ತವೆ. ಅದೆಲ್ಲವನ್ನು ತಡಿತಕ್ಕಂಥ ಶಕ್ತಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ಗಿದೆ. ಒಟ್ಟಿನಲ್ಲಿ ನಾ ಹೇಳಿರ್ತಕ್ಕಂಥ ಈ ನ್ಯಾಚುರಲ್ ರೆಮಿಡಿಯಲ್ಲಿ ನಮ್ಮ ಸ್ಕಿನ್ಗೆ ಬರ್ತಕ್ಕಂಥ ಡಿಸೀಸ್ಗಳನ್ನು ತಡೆಗಟ್ಟಬೋದು, ಹಾಗೂ ನಮ್ಮ ಸ್ಕಿನ್ನಿಗೆ ಬರ್ತಕ್ಕಂಥ ಹಲವಾರು ಈ ಪಿಗ್ಮೆಂಟೇಷನ್, ಪಿಂಪಲ್ಸ್ ಇಂಥವೆಲ್ಲ ಸಮಸ್ಯೆಗಳನ್ನು ತಡೆಗಟ್ಟಬೋದು. ಅದರ ಜೊತೆಗೆ ಸ್ಕಿನ್ ಹೆಲ್ತನ್ನು ಕೂಡ ಚೆನ್ನಾಗಿಟ್ಕೊಂಡು ನಮ್ಮ ಇಮ್ಯುನಿಟಿಯನ್ನು ಕೂಡ ಗಟ್ಟಿಗೊಳಿಸ್ಕೊಳ್ಬೋದು, ಹಾಗೂ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನನ್ನು ನಾವು ಪ್ರೊಟೆಕ್ಷನ್ ಮಾಡಿ ಇಟ್ಕೊಳ್ಬೋದು. ಇದಿಷ್ಟು ಈ ದಿನದ ವಿಶೇಷ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.